ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು 5ನೇ ತರಗತಿಯ ಪೂರಕ ಪಾಠವಾಗಿರುವಂತಹ ಹಿನ್ನುಡಿ ಅನ್ನುವಂತಹ ಒಂದು ಪದ್ಯದ ಸಾರಾಂಶವನ್ನ ನೋಡಿಕೊಂಡು ಬರೋಣ. ಕವಿ ಪರಿಚಯ, ಪದಗಳ ಅರ್ಥ, ಆಮೇಲೆ ಕವಿಗಳು ಈ ಪದ್ಯದ ಮುಖಾಂತರ ನಮಗೆ ಏನು ಹೇಳಲಿಕ್ಕೆ ಹೊರಟಿದ್ದಾರೆ, ನಮಗೆ ಏನು ತಿಳ್ಸಕ್ಕೆ ಅವರು ಹೊರಟಿದ್ದಾರೆ ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಾದ್ಮೇಲೆ ಕವಿಗಳು ಏನು ಹೇಳ್ತಾರಪ್ಪ ಎಂಬುದರ ಬಗ್ಗೆ ನಾವು ಇಲ್ಲಿ ಏನು ಮಾಡೋಣ, ಅರ್ಥವನ್ನ ಮಾಡಿಕೊಳ್ಳೋಣ. ಕವಿಗಳು ಏನು ಹೇಳ್ತಾರ ನಮ್ಗೆ ಈಗ ತ್ರಿಪದಿ ಅಂದ ತಕ್ಷಣ ಹೇಗೆ ನಾವು ಸರ್ವಜ್ಞರನ್ನ ನೆನಪನ್ನ ಮಾಡ್ಕೊಳ್ತೀವಲ್ಲ, ಹಾಗೆ ಚುಟುಕುಗಳ ಬ್ರಹ್ಮ ಅಂತ ಯಾರನ್ನ ಕರಿತೀವಿ? ದಿನಕರ ದೇಸಾಯಿ ಅವರನ್ನ ಕರಿತೀವಿ. ಅವರ ಊರು, ಅವರ ಹುಟ್ಟೂರು, ಅವರ ಕೃತಿಗಳು, ಅವರ ಶಿಕ್ಷಣ ಹೇಗೆ, ಎಲ್ಲಿ ಆಯಿತು, ಯಾವ ರೀತಿ, ಆಮೇಲೆ ಬರೆದಿರುವಂತಹ ಕವನ ಸಾಹಿತ್ಯ ಯಾವುದು, ಎಲ್ಲದರ ಬಗ್ಗೆ ನಾವು ನೋಡಿಕೊಂಡು ಬರೋಣ ಬನ್ನಿ ಮಕ್ಕಳೇ. ಆಮೇಲೆ ಕವಿಗಳು ಈ ಹಿನ್ನುಡಿ ಅನ್ನುವಂತಹ ಒಂದು ಪದ್ಯದ ಮುಖಾಂತರ ನಮ್ಮೆಲ್ಲರಿಗೂ ಏನು ಹೇಳಕ್ ಹೊರಟಿದ್ದಾರೆ ಎಂಬುದರ ಬಗ್ಗೆ ತಿಳಿದುಕೊಂಡು ಬರೋಣ ಬನ್ನಿ. ನೋಡಿ, 5ನೇ ತರಗತಿಯ 5ನೆಯ ಪದ ಪೂರಕ ಪಾಠ ಹಿನ್ನುಡಿ, ದಿನಕರ ದೇಸಾಯಿ. ಮೊದಲನೇದಾಗಿ ಇವರ ಕವಿ ಪರಿಚಯವನ್ನ ನೋಡಿಕೊಂಡು ಬರೋಣ ಬನ್ನಿ. ದಿನಕರ ದೇಸಾಯಿ 1909ರಿಂದ ಹಿಡಿದು 1982ರವರೆಗೆ ಇವರ ಕಾಲಮಾನ. ಕರ್ನಾಟಕದ ಪ್ರಮುಖ ಸಾಹಿತಿಗಳಲ್ಲೊಬ್ಬರು. ಚುಟುಕು ಬ್ರಹ್ಮನೆಂದೇ ಖ್ಯಾತರು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಲಗೇರಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದ ದಿನಕರರು ತಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣಗಳನ್ನು ಹಳ್ಳಿಯಲ್ಲೇ ಪೂರೈಸಿ ಮೆಟ್ರಿಕ್ ಓದಲು ಧಾರವಾಡಕ್ಕೆ ಹೋದಾಗ BM Shri ಅವರ ಇಂಗ್ಲಿಷ್ ಗೀತಗಳು ಕವನ ಸಂಕಲನವನ್ನು ಓದಿ ಬೆರಗಾದರು. ನಂತರ ಕಾವ್ಯಕ್ಷೇತ್ರಕ್ಕೆ ಪ್ರವೇಶಿಸಿದ ದಿನಕರರು ತಮ್ಮ ಜೀವಿತದಲ್ಲಿ ಬರೆದ ಕವಿತೆಗಳು ನೂರಾರು, ಚುಟುಕುಗಳು ಸಾವಿರಾರು. ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆ ಮಾಡಿದರು. ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಸಂಸದರಾಗಿಯೂ ಚುನಾಯಿತರಾಗಿ ರಾಜಕಾರಣದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದರು. ನನಗೇಕೆ ಷಷ್ಠಬ್ದಿ ಸಾಕು ಬರವಣಿಗೆ, ಕವಿಗೆ ಬೇಕಾಗಿಲ್ಲ ಯಾವ ಮೆರವಣಿಗೆ, ಮೂಲೆಯಲ್ಲಿ ಕೂತು ಬರೆದರೆ ಒಂದು ಪದ್ಯ, ತಾಯಿ ನುಡಿಗೆ ಅರ್ಪಿಸಿದ ಹಾಗೆ ನೈವೇದ್ಯ ಎಂಬ ಚುಟುಕದಲ್ಲಿ ಅವರ ಬದುಕಿನ ಧ್ಯೇಯ ಧರ್ಮಗಳು ಸ್ಪಷ್ಟವಾಗುತ್ತವೆ. ನೋಡ್ರಿ, ಇವರ ಕಾಲಮಾನ ಯಾವಪ್ಪ ಅಂದ್ರೆ 1909ರಿಂದ ಹಿಡಿದು 1982ರವರೆಗೆ ಇವರ ಕಾಲಮಾನ. ಇವರನ್ನ ನಾವು ಚುಟುಕ ಬ್ರಹ್ಮ ಅಂತ ಇವರನ್ನ ನಾವು ಕರಿತೀವಿ. ಕನ್ನಡ ಪ್ರಮುಖ ಸಾಹಿತಿಗಳಲ್ಲಿ ಇವರು ಕೂಡ ಒಬ್ಬರು. ಇವರು ಹುಟ್ಟಿದ ಊರು ಎಲ್ಲಿಪ್ಪ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಅಲಗೇರಿ ಅನ್ನುವಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ಇವರು ಒಂದು ಸಣ್ಣ ಗ್ರಾಮದಲ್ಲಿ ಜನಿಸ್ತಾರೆ. ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಅದೇ ಗ್ರಾಮದಲ್ಲಿ ಇವರು ಪೂರೈಸಿ ಮೆಟ್ರಿಕ್ ಓದಲು ಇವ್ರು ಏನ್ ಮಾಡ್ತಾರೆ, ಧಾರವಾಡಕ್ಕೆ ಬರ್ತಾರೆ. ಅವಾಗ ಅಲ್ಲಿ ಬಂದಾಗ BM Shri ಅವರಂತಹ ಇಂಗ್ಲಿಷ್ ಗೀತೆಗಳು ಅನ್ನುವಂಥ ಒಂದು ಕವನ ಸಂಕಲನ ಓದಿ ಇವರ ಕಾವ್ಯ ಕ್ಷೇತ್ರಕ್ಕೆ ಇವರು ಪಾದಾರ್ಪಣೆ ಮಾಡಲು ಅದು ಅನುಕೂಲವಾಗ್ತತಿ. ಇವರು ತಮ್ಮ ಜೀವಿತಾವಧಿಯಲ್ಲಿ ಸಾವಿರಾರು ಚುಟುಕುಗಳನ್ನ, ನೂರಾರು ಚುಟುಕುಗಳನ್ನ, ಕವಿತೆಗಳನ್ನ ಬರೆದು ಇವ್ರೇನ್ ಮಾಡ್ತಾರಪ್ಪ, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ಮಹತ್ತರ ಸಾಧನೆಯನ್ನ ಗೈದಿದ್ದಾರೆ. ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಇವರು ಸ್ಥಾಪನೆ ಮಾಡಿದ್ದಾರೆ. ಸಂಸದರಾಗಿ ಚುನಾಯಿತರಾಗಿ ರಾಜಕಾರಣದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಇವರು ಮೂಡಿಸಿದ್ದಾರೆ. ಇವರ ಪದ್ಯದ ಮುಖಾಂತರ ಇವರ ಬದುಕಿನ ಧ್ಯೇಯ ವಾಕ್ಯಗಳನ್ನ ಹೆಂಗೆ ಹೇಳ್ತಾರೆ ನೋಡ್ರಿ. ನನಗೇಕೆ ಷಷ್ಠಬ್ದಿ ಸಾಕು ಬರವಣಿಗೆ, ನನಗೆ ಯಾಕದೆಲ್ಲ, ನನಗೆ ಸಾಕು ಬರವಣಿಗೆ, ಕವಿಗೆ ಬೇಕಾಗಿಲ್ಲ ಯಾವ ಮೆರವಣಿಗೆ, ಕವಿಗೆ ಯಾವುದೇ ರೀತಿ ಮೆರವಣಿಗೆ ಬೇಕಾಗಿಲ್ಲ. ಮೂಲೆಯಲ್ಲಿ ಕೂತು ಬರೆದರೆ ಒಂದು ಪದ್ಯ, ನಾವು ಯಾವ್ದಾದ್ರು ಒಂದು ಮೂಲೆಯಲ್ಲಿ ಕೂತು ಬರೆದ್ರೆ ಏನಾಕೈತಿ, ಒಂದು ಪದ್ಯ. ತಾಯಿ ನುಡಿಗೆ ಅರ್ಪಿಸಿದ ಹಾಗೆ ನೈವೇದ್ಯ ಪ್ರಸಾದ, ಅದನ್ನ ನಾನು ತಾಯಿ ನುಡಿಗೆ, ತಾಯಿ ನಾಡಿಗೆ ಅರ್ಪಿಸಿದ ಒಂದು, ಸಮರ್ಪಿಸಿದ ಒಂದು ಪ್ರಸಾದ ಅಂದ್ರೆ ನೈವೇದ್ಯ ಇದ್ದಂತೆ ಅಂತ ಹೇಳಿ ಹೇಳ್ತಾರೆ. ಇದ್ರ ಮುಖಾಂತರ ಅವರು ತಮ್ಮ ಬದುಕಿನ ಉದ್ದಕ್ಕೂ ಕೂಡ ತಾಯಿ ನುಡಿಗೆ, ತಾಯಿ ನಾಡಿಗಾಗಿ ದುಡಿದವರು, ತಾಯಿ ನಾಡಿಗಾಗಿ ತಮ್ಮ ಕವಿತೆಗಳನ್ನ, ಚುಟುಕುಗಳನ್ನ ರಚಿಸಿದವರು. ಹೀಗಾಗಿ 4 ಸಾಲಿನ ಪದ್ಯ ಅಂದ್ರ ನಮ್ಗೆ ಯಾರು ನೆನಪಾಗ್ತಾರ್ರಿ? ಇವರ ಚುಟುಕು ಬ್ರಹ್ಮೆ ದಿನಕರ ದೇಸಾಯಿ ಅವರೇ ಇವರ ನೆನಪಾಗ್ತಾರ. ಇವರ ಭಾವಾರ್ಥ, ಪದ್ಯದ ಭಾವಾರ್ಥವು ಏನ್ ಹೇಳ್ತಾರೆ ಎಂಬುದ್ರ ಬಗ್ಗೆ ನೋಡಿಕೊಂಡು ಬರೋಣ ಬನ್ರಿ. 5 ಪೂರಕ ಪಾಠ 5 ಹಿನ್ನುಡಿ, ದಿನಕರ ದೇಸಾಯಿ. ಮೊದಲಿಗೆ ಒಂದ್ಸಲ ಎಲ್ಲ ಪದ್ಯವನ್ನು ಓದ್ತೀನಿ ಕೇಳ್ರಿ. ನನ್ನ ಭಾವದ ಕವನ, ನನ್ನ ಗಾನದ ತನನ, ನನ್ನದೆಂಬುವ ಜಂಬ ಸಾಕು ದೇವ, ನಿನ್ನ ಕೃಪೆಯಿಂದಲೇ ಬನ್ನಿ ಗಿಡ ಹೂ ಬಿಡಲು, ನಿನ್ನ ಸೇವೆಗೆ ನೀನೇ ತಂದೆ ಹೂವ. ಹಕ್ಕಿಗಳ ಇಂಚರವು ಚುಕ್ಕಿ ಮಿಂಚುವ ತೆರವು, ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ, ನನ್ನದೆಂಬುವ ಗೀತ ನಿನ್ನದೇ ಸಂಗೀತ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ. ನನ್ನ ಕನ್ನಡ ನುಡಿಗೆ ನಿನ್ನ ಹಿನ್ನುಡಿ ಇರಲು, ನನ್ನದೆಂಬುದು ತಾನೇ ಕನ್ನಡಿಯ ಬಿಂಬ, ಪೊಡವಿಯಲಿ ನಾಲ್ದೆಸೆಗೆ ನೀನೇ ಹಾಡುತ್ತಲಿರಲು, ನಿನ್ನ ಭಾವನೆ ನನ್ನ ನುಡಿ ಗುಡಿಯ ಕಂಬ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಕ್ ಹೊರಟಾರಪ್ಪ ಇಲ್ಲಿ ಅಂತಂದ್ರ, ಇವರು ಏನ್ ಹೇಳ್ತಾರ, ಏನ್ ಪ್ರತಿಯೊಬ್ಬ ಮನುಷ್ಯನಿಗೂ ಜಂಬ ಇರೋದು ಅಂದ್ರೆ ಅಹಂಕಾರ ಇರೋದೇ ಇದ್ದೇ ಇರ್ತತೆ, ಅದು ಸಹಜವೇ, ಅದು ಪ್ರಕೃತಿಯ ಸಹಜ ಧರ್ಮ. ಆ ಮನುಷ್ಯನಾದವನು ಆ ಜಂಬವನ್ನು ಬಿಡಬೇಕನ್ನುವಂತ ಮೊದಲನೇ ಪ್ಯಾರದಲ್ಲಿ ಹೇಳ್ತಾರ ಅವ್ರ. ನೋಡ್ರಿ, ನನ್ನ ಭಾವದ ಕವನ, ನನ್ನ ಗಾನದ ತನನ, ನನ್ನದೆಂಬುವ ಜಂಬ ಸಾಕು ದೇವ. ನೋಡ್ರಿ, ನನ್ನ ಭಾವನೆ ಏನೈತಲ್ಲ, ನನ್ನ ಭಾವದ ಮುಖಾಂತರ ವ್ಯಕ್ತಪಡಿಸುವಂತ ಕವನ ಆಗಿರ್ಬೋದು, ಅಥವಾ ನಾನು ಹಾಡಿನ ಮುಖಾಂತರ ವ್ಯಕ್ತಪಡಿಸಿರುವಂತ ಒಂದು ತನನ ಅನ್ನುವಂಥ ಸುಂದರವಾದ ಗೀತೆ ಆಗಿರ್ಬೋದು, ಅದು ನನ್ನದೆಂಬ, ಅದು ನನ್ನದನ್ನುವಂತಹ ಜಂಬ ಸಾಕಪ್ಪ ದೇವ. ಅದ ಅಹಂಕಾರವನ್ನು ನಾವು ಬಿಡಬೇಕು, ನಾನು ನನ್ನದು ಅನ್ನುವಂಥದ್ದನ್ನ ಬಿಡಬೇಕು. ನಿನ್ನ ಕೃಪೆಯಿಂದಲೇ ಬನ್ನಿ ಗಿಡ ಹೂ ಬಿಡಲು, ನಿನ್ನ ಸೇವೆಗೆ ನೀನೇ ತಂದೆ ಹೂವ. ಒಂದು ಪ್ರಕೃತಿಯಲ್ಲಿರುವಂಥ ಒಂದು ಗಿಡ ಮರಗಳು, ಒಂದು ಹಕ್ಕಿಗಳು, ಯಾವುದಾದ್ರೂ ಒಂದು ಗಿಡವು ಅದು ಹೂ ಬಿಡ್ಬೇಕಪ್ಪ ಅಂದ್ರೆ, ಒಂದು ಹಕ್ಕಿಗಳು ತನ್ನ ಸೌಂಡ್ ಅಂದ್ರೆ ತನ್ನ ಶಬ್ದವನ್ನ ಹೊರಸೂಸ್ಬೇಕಂತಂದ್ರ ಅದಕ್ಕೆ ಯಾರ ಕೃಪೆ ಐತಿ?
ಭಗವಂತನ ಕೃಪೆ ಐತಿ, ಪರಮಾತ್ಮನ ಕೃಪೆ ಐತಿ, ಆ ದೇವರ ಕೃಪೆ ಐತಿ. ಹೀಗಾಗಿ ಆತನ ಕೃಪೆ ಇಲ್ಲದೆ ನಾವೇನು ಮಾಡಲು ಸಾಧ್ಯವಿಲ್ಲ. ಬನ್ನಿ ಗಿಡ ಹೂ ಬಿಡಕ್ಕೂ ಆತನೇ ಕಾರಣ. ಅವನ ಹೇಳಿರುವಂತಹ ಪ್ರಕೃತಿಯ ಮುಖಾಂತರ ಅವನು ಕೊಟ್ಟಿರುವಂತಹ ಹೂವನ್ನ ನಾವು ಅವನಿಗೆ ಓದು ಅವನಿಗೇನ ನಾವು ಸಮರ್ಪಿಸುತ್ತೇವೆ. ನಿನ್ನ ಸೇವೆಗೆ ನೀನೇ ತಂದೆ ಹೂವ. ನೋಡ್ರಿ, ನಾವು ಭಗವಂತ ಹೇಳಿರುವಂತಹ ಒಂದು ಏನ್ ಬನ್ನಿ ಗಿಡದ ಹೂವಾಗಿರ್ಬೋದು ಅಥವಾ ದೇವರಿಗೆ ಸಮರ್ಪಿಸುವಂತಹ ಪ್ರಸಾದವಾಗಿರ್ಬೋದು ಅಥವಾ ಪ್ರತಿಯೊಂದು ಕೂಡ ಭಗವಂತನ ಕೃಪೆಯಿಂದನೇ ಈ ಜಗತ್ತು ನಡೆಯತೈತಿ, ಈ ಪ್ರಪಂಚ ನಡೆಯತೈತಿ. ಅಂಥದ್ರಲ್ಲೇ ಈ ಅವನೇ ನಡೆಸಿಕೊಟ್ಟಂತಹ ದಾರಿಯಲ್ಲಿ ನಾವು ಅವನೇ ಹೇಳಿಕೊಟ್ಟಿರುವಂತಹ ಒಂದು ಸುಗಮವಾದಂತಹ ದಾರಿಯಲ್ಲಿ ಬಂದಿರುವ ನಾವುಗಳು ಏನ್ ಮಾಡ್ತೀವಿ, ಅವು ಗಿಡ ಮರ ಹೂ ಬಿಟ್ಟಿದ್ದನ್ನ ಅವನ ಸೇವೆಗೆನ ಒಯ್ತೀವಿ, ಅವನ ಸೇವೆಗೆ ಹೋದು ಅವನಿಗೆ ಪ್ರೀತಿ ಪಾತ್ರರಾಗ್ತೀವಿ ಅಂತ ಹೇಳ್ತಾರ. ಅಂದ್ರೆ ಮೊದಲನೇದಾಗಿ ಯಾವುದು ನನ್ನ ಮನುಷ್ಯನಲ್ಲಿ ಅಹಂಕಾರ ಇರುವುದು ಸಹಜವೇ, ಅದರ ಜಂಬವನ್ನ ಬಿಡಬೇಕು, ಅದು ನನ್ನದನ್ನುವಂತ ಒಂದು ಜಂಬ ಬಿಡಬೇಕು. ಈ ಪ್ರಕೃತಿಯಲ್ಲಿ ಭಗವಂತನ ಕೃಪೆ ಇಲ್ಲದೆ ಯಾವುದು ಸಾಧ್ಯವಿಲ್ಲ, ಭಗವಂತನಿಂದಲೇ ಅದು ಸಾಧ್ಯ. ಆದ ಕಾರಣ ಭಗವಂತ ಒಂದು ಗಿಡದ ಹೂವು ಬರ್ಬೇಕಂದ್ರೂ ಅದಕ್ಕೆ ಭಗವಂತನ ಕೃಪೆ ಐತೆ ಐತಿ, ಆ ಪರಮಾತ್ಮನ ಕೃಪೆಯಿಂದಲೇ ಅದೆಲ್ಲವೂ ಸಾಧ್ಯ. ಅವನ ಕೃಪೆಯಿಂದನೇ ಕೊಟ್ಟಿರುವಂತ ಹೂವನ್ನ ನಾವು ಅವನಿಗೆ ಓದು ಅವನಿಗೆ ಸಮರ್ಪಿಸುತ್ತೇವೆ ಅಂತ ಕವಿಗಳು ಇಲ್ಲಿ ಹೇಳ್ತಾರ. ಮುಂದೆ ನೋಡಿ, ಹಕ್ಕಿಗಳ ಇಂಚರವು ಚುಕ್ಕಿ ಮಿಂಚುವ ತೆರೆಯು, ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ, ನನ್ನದೆಂಬುವ ಗೀತ ನಿನ್ನದೇ ಸಂಗೀತ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ. ಹಕ್ಕಿಗಳ ಇಂಚರವು ಚುಕ್ಕಿ ಮಿಂಚುವ ತೆರೆವು, ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ. ನೋಡ್ರಿ, ಹಕ್ಕಿಗಳ ಇಂಚರ ಕೂಡ, ಹಕ್ಕಿ ಹೆಂಗ ಇಂಚರವನ್ನು ಮಾಡ್ತತಿ, ಚಿಲಿಪಿಲಿ ಅಂತ ಹೇಳಿ ತನ್ನ ಇಂಚರವನ್ನ ವ್ಯಕ್ತಪಡಿಸುತ್ತಿ. ಮತ್ತು ಚುಕ್ಕಿಗಳ ಒಂದು ಆಕಾಶದಲ್ಲಿ ಮಿನುಗುವಂತಹ ನಕ್ಷತ್ರಗಳು ಏನ್ ಮಾಡ್ತಾವ, ತನ್ನ ಚುಕ್ಕಿಗಳ ಮುಖಾಂತರ ತನ್ನ ಮಿಂಚನ್ನ ಅಂದ್ರೆ ಹೊಳಪನ್ನ ನೀಡ್ತಾವ. ಆಮೇಲೆ ಸಮುದ್ರಗಳಲ್ಲಿ ಅಲೆಗಳು ಕಡಲುಗಳು ಏನಾವ ಉಕ್ತಾವ. ಹೀಗಾಗಿ ಅವೆಲ್ಲವೂ ಕೂಡ ಯಾರಿಂದ ಸಾಧ್ಯ? ಭಗವಂತನಿಂದನ ಸಾಧ್ಯ, ಪರಮಾತ್ಮನಿಂದ ಮಾತ್ರ ಸಾಧ್ಯ. ಯಾವುದೇ ಪ್ರಾಣಿ ಪಕ್ಷಿ ಅಲೆ ನೀರು ಜುಳು ಜುಳು ಹರಿಯುವಂತಹ ನೀರಾಗಿರ್ಬೋದು, ಸಂಗೀತ ಆಗಿರ್ಬೋದು, ಗಾಳಿ ಬೀಸುವುದಾಗಿರ್ಬೋದು, ಎಲ್ಲವೂ ಯಾರಿಂದನ ಭಗವಂತನ ಕೃಪೆ ಇಲ್ಲದೆ ಯಾವುದು ಸಾಧ್ಯವಿಲ್ಲ. ಭಗವಂತನ ಕೃಪೆ ಇದ್ದಾಗ ಮಾತ್ರ ಎಲ್ಲವೂ ಸಾಧ್ಯ ಅಂತ ಹೇಳ್ತಾರ. ನನ್ನದೆಂಬುವ ಗೀತ ನಿನ್ನದೇ ಸಂಗೀತ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ. ನೋಡ್ರಿ, ನನ್ನದೆಂಬುವಂತ ಗೀತ ಏನೈತಲ್ಲ, ನನ್ನದೆಲ್ಲ ಎಲ್ಲವೂ ನಿನ್ನಿಂದಲೇ ತಂದೆ, ನಿನ್ನದೇ ಸಂಗೀತ ಅಂದ್ರೆ ಗಾಳಿ ಬೀಸುವಂತಹ ಗಾಳಿಗಳಾಗಿರ್ಬೋದು, ಆಮೇಲೆ ಜು ಹರಿಯುವಂತಹ ಸಂಗೀತ, ನೀರಿನ ಸಂಗೀತ ಆಗಿರ್ಬೋದು, ಎಲ್ಲವೂ ಭಗವಂತನ ಕೃಪೆಯಿಂದನೇ ಮಾತ್ರ ಸಾಧ್ಯ. ಅಂದ್ರ ಒಟ್ಟಾರೆ ಏನ್ ಹೇಳ್ತಾರಪ್ಪ ಅಂದ್ರೆ ಈ ಪದ್ಯದಲ್ಲಿ ಹಕ್ಕಿಗಳ ಹಾಡುವುದಾಗಿರ್ಬೋದು, ಚಿಲಿಪಿಲಿ ಆಗಿರ್ಬೋದು, ಆಕಾಶದಲ್ಲಿ ಮಿನುಗುವಂತಹ ನಕ್ಷತ್ರಗಳಾಗಿರ್ಬೋದು, ಅಲೆಗಳು ಉಕ್ಕಿ ಹರಿಯುವಂತಹ ಅಲೆಗಳು, ಕಡಲ್ ತೊರೆಗಳಾಗಿರ್ಬೋದು, ಆಮೇಲೆ ಇವೆಲ್ಲವೂ ನನ್ನದನ್ನೋದನ್ನ ಭಾವನೆಯನ್ನ ನಾವು ಬಿಟ್ಟು ಬಿಡ್ಬೇಕು. ಎಲ್ಲವೂ ಭಗವಂತನಿಂದ ಸಾಧ್ಯ. ಬೀಸುವಂತ ಗಾಳಿ, ಹರಿಯುವಂತ ನೀರು ಎಲ್ಲವೂ ಯಾರಿಂದ ಸಾಧ್ಯ? ಭಗವಂತನ ಕೃಪೆಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರ.
ನನ್ನ ಕನ್ನಡ ನುಡಿಗೆ ನಿನ್ನ ಹಿನ್ನುಡಿ ಇರಲು ನನ್ನದೆಂಬುದು ತಾನೇ ಕನ್ನಡಿಯ ಬಿಂಬ. ಪೊಡವಿಯಲಿ ನಾಲ್ದೆಸೆಗೆ ನೀನೇ ಹಾಡುತ್ತಲಿರಲು ನಿನ್ನ ಭಾವವೇ ನನ್ನ ನುಡಿ ಗುಡಿಯ ಕಂಬ. ನೋಡ್ರಿ, ನನ್ನ ಕನ್ನಡ ನುಡಿಗೆ ನಿನ್ನ ಹಿನ್ನುಡಿ ಇರಲು ನನ್ನದೆಂಬುದು ತಾನೇ ಕನ್ನಡಿಯ ಬಿಂಬ. ನಾನು ಬರೆಯುತ್ತಿರುವಂತಹ ಕನ್ನಡ ತಾಯಿಯ ಕನ್ನಡ ನುಡಿ ಏನೈತಲ್ಲ, ಅದಕ್ಕೆ ನಿನ್ನದೇ ಹಿನ್ನುಡಿ ಐತಿ. ನನ್ನದೆಂಬುದು ಏನ, ಅದೊಂದು ಕೇವಲ ಕನ್ನಡಿ ಬಿಂಬ. ನಾವು ಈ ಕನ್ನಡಿ ಮುಂದೆ ನಮ್ಮ ಮುಖವನ್ನು ತೋರಿಸ್ಕೊಂಡ್ರೆ ಅದ್ರಾಗ ನಮ್ಮ ಬಿಂಬ ಕಾಣ್ತೈತಿ, ನಮ್ಮ ಪ್ರತಿಬಿಂಬ ಕಾಣ್ತೈತಿ. ಅದು ಏನ, ಅದು ಶಾಶ್ವತವಾಗಿ ಇರತ್ತನ? ಇಲ್ಲ. ಅದೇನಾಗತ್ತ, ಅದು ಅಶಾಶ್ವತವಾಗಿರತ್ತ. ಅಂದ್ರ ಅದೆಲ್ಲವೂ ನನ್ನದೆನ್ನುವುದು ಅದೆಲ್ಲ ಸುಳ್ಳು ಪೊಳ್ಳು ಅಂತ ಹೇಳ್ತಾರ. ಕನ್ನಡಿಯ ಬಿಂಬ, ನಾವು ಕೇವಲ ಕನ್ನಡಿಯ ಬಿಂಬ. ಭಗವಂತನ ಕೃಪೆ ಇಲ್ಲದೆ ಯಾವುದು ಕೂಡ ಸಾಧ್ಯವಿಲ್ಲ. ನಾನು ಏನೇ ಮಾಡಿದ್ರು ಕೂಡ, ನಾನು ಏನೇ ಕವನಗಳನ್ನ ಬರೆದ್ರು, ನಾ ಏನೇ ಕನ್ನಡ ತಾಯಿಗೆ ನಾನು ಯಾವುದೇ ನಾನು ಸಮರ್ಪಣೆಯನ್ನ ಮಾಡಿದ್ರು ಕೂಡ ಅದಕ್ಕೆ ಯಾರ ಕಾರಣ? ನೀನೇ ಕಾರಣ ತಂದೆ ಅಂತ ಹೇಳ್ತಾರ. ಪೊಡವಿಯಲ್ಲಿ ನಾಲ್ದೆಸೆಗೆ ನೀನೇ ಹಾಡುತ್ತಲಿರಲು ನಿನ್ನ ಭಾವವೇ ನನ್ನ ನುಡಿಗುಡಿಯ ಕಂಬ. ಪೊಡವಿ, ಪೊಡವಿ ಅಂತಂದ್ರೆ ಅರಣ್ಯ, ಕಾಡು, ವನ ಅಂತ ಕರಿತೀವಿ ನಾವು. ಪೊಡವಿ ಅಂದ್ರ ಅದರ ನಾಲ್ಕು ದೆಸೆ ಅಂದ್ರ ನಾಲ್ಕು ದಿಕ್ಕು, ದೆಸೆ ಅಂದ್ರೆ ಏನಿಲ್ಲಿ ದಿಕ್ಕು ಅಂತ ಕರಿತೇವೆ. ನಾಲ್ಕು ಕಡೆ ದಿಕ್ಕಿನಲ್ಲೂ ಕೂಡ ನೀನೇ ಹಾಡುತ್ತಲಿರು, ನಿನ್ನದೇ ಸಂಗೀತವಿರಲು ನಿನ್ನ ಭಾವವೇ ನನ್ನ ನುಡಿಗುಡಿಯ ಕಂಬ. ನಿನ್ನದೇ ಭಗವಂತ ಎಲ್ಲವೂ ಕೃಪೆ ಕೂಡ ನಿನ್ನಿಂದಲೇ ಆಗಿರುವುದು, ನೀನಿಲ್ಲದೆ ನಾವು ಜಗತ್ತಿನಲ್ಲಿ ಏನು ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರ. ನೋಡ್ರಿ, ಇಲ್ಲಿ ಮೊದಲೇ ಇನ್ನೊಂದ್ಸಲ ಎಲ್ಲವನ್ನ ಸಾರಾಂಶವನ್ನು ಕೇಳಿ ಹೇಳ್ತೀನಿ. ಮೊದಲನೇ ಪದ್ಯದಲ್ಲಿ ಇಲ್ಲೇನ್ ಕವಿಗಳು ಏನ್ ಹೇಳ್ತಾರಪ್ಪ ಅಂದ್ರೆ, ನಾವು ಮನುಷ್ಯನಿಗೆ ಅಹಂಕಾರ ಇರುವುದು ಸಹಜವೇ, ಅದು ಪ್ರಕೃತಿಯ ಧರ್ಮ. ಈ ಮನುಷ್ಯ ನನ್ನದು ನಾನು ಅನ್ನುವಂಥದ್ದನ್ನ ಬಿಟ್ಟು ಬಿಡಬೇಕು. ನಾವು ನಮ್ಮವರು ಅನ್ನುವಂತಹ ಒಂದು ಜಂಬದಿಂದ ನಾವು ಬದುಕಬೇಕೇ ಹೊರತು ನಾನು ಅದು ನಂದು ಅನ್ನುವಂತಹ ಜಂಬದಿಂದ ಮನುಷ್ಯ ಬದುಕಬಾರ್ದು. ನನಗದು ಸಾಕಪ್ಪ ದೇವ ಭಗವಂತ, ನಿನ್ನ ಕೃಪೆಯಿಂದ ಪ್ರತಿಯೊಂದು ಗಿಡ ಹೂ ಬಿಡ್ತತಿ, ಆ ಬಿಟ್ಟಿರುವಂತ ಗಿಡದ ಹೂವನ್ನ ತಂದು ನಾನು ನಿನಗನ ಅರ್ಪಿಸ್ತೇನೆ ಅಂತ ಹೇಳ್ತಾರ. ನಿನ್ನ ಸೇವೆಗೆ ನೀನೇ ತಂದುಕೊಳ್ತೀಯ ಭಗವಂತ, ಅದನ್ನ ನೀನ್ ಕೊಟ್ಟಿರುವಂತ ಹೂವನ್ನ ನಾನು ನಿನಗನೇ ಅರ್ಪಿಸಿ ನಾನು ನಿನ್ನಲ್ಲೇನೆ ಬೇಡಿಕೊಳ್ತೀನಿ ಅಂತ ಹೇಳ್ತಾರ. ನಿನ್ನ ಪ್ರೀತಿ ಪಾತ್ರೆಗೆ ನಾನ್ ಆಗ್ತೀನಿ ಅಂತ ಕವಿಯು ಹೇಳ್ತಾರ. ಎರಡನೇ ಪ್ಯಾರಾದಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ಎರಡನೇ ಪದ್ಯದಲ್ಲಿ ಏನ್ ಹೇಳ್ತಾರ ಸಾರಾಂಶ ಏನಂದ್ರ, ಹಕ್ಕಿಗಳ ಇಂಚರಾಗಿರುವ ಆಗಿರ್ಬೋದು, ಆಕಾಶದಲ್ಲಿ ಮಿನುಗುವಂತಹ ಚುಕ್ಕಿಗಳಾಗಿರ್ಬೋದು, ನಕ್ಷತ್ರಗಳಾಗಿರ್ಬೋದು, ಅನ್ನ ಸಮುದ್ರದಲ್ಲಿ ಉಕ್ಕಿ ಹರಿಯುತ್ತಿರುವಂತಹ ಕಡಲ್ ತೊರೆಗಳಾಗಿರ್ಬೋದು ಅಥವಾ ಅಲೆಗಳು ಆಗಿರ್ಬೋದು, ಎಲ್ಲವೂ ನಿನ್ನದೇ, ನಿನ್ನಿಂದಲೇ ಸಾಧ್ಯ. ಆಮೇಲೆ ಬೀಸುವಂತಹ ಗಾಳಿ, ಹರಿಯುತ್ತಿರುವಂತಹ ನೀರು, ಜುಜು ಅನ್ನುವಂತಹ ಸಂಗೀತ ಎಲ್ಲವೂ ಕೂಡ ನಿನ್ನದೇ, ನಿನ್ನ ಕೃಪೆ ಇಲ್ಲದೆ ಯಾವುದು ಕೂಡ ಸಾಧ್ಯವಿಲ್ಲ, ಎಲ್ಲವೂ ಅಸಾಧ್ಯ. ಆಮೇಲೆ ನಾನು ಬರ್ತಿರುವಂತಹ ಮೂರನೇ ಪದ್ಯದಲ್ಲಿ ಹೇಳ್ತಾರೆ, ನಾನು ಬರಿತಿರುವಂತಹ ಒಂದು ಕನ್ನಡ ಪದ ನುಡಿಗಳು ಏನದಲ್ಲ ಅದಕ್ಕೆ ಹಿನ್ನುಡಿ ಯಾರ್ದ? ನಿನ್ನದೇ ತಂದೆ. ಹಾಗಾಗಿ ನನ್ನದನ್ನುವಂಥದ್ದು ಕೇವಲ ಒಂದು ಕನ್ನಡಿಯ ಬಿಂಬ, ಅದು ಕನ್ನಡಿ ಪ್ರತಿಬಿಂಬ, ಕನ್ನಡಿ ಇದ್ದ ಹಂಗ ನಾನು ಅನ್ನೋದಿಲ್ಲ ಏನ ಕನ್ನಡಿ ಬಿಂಬ. ಈ ಅಡವಿಯಲ್ಲಿ ಆಗಿರ್ಬೋದು ಅಥವಾ ಕಾಡಿನಲ್ಲಿ ಅಥವಾ ವನದಲ್ಲಿ ನಾಲ್ಕು ದಿಕ್ಕಿನಲ್ಲೂ ನೀನೇ ಹರಡತಿ. ಪ್ರಕೃತಿಯ ಮುಖಾಂತರ ನೀನೇ ನಮಗೆ ಸುಂದರವಾದಂತಹ ಗಾಳಿಯನ್ನು ಕೊಡ್ತೀಯ, ಬೆಳಕನ್ನು ಕೊಡ್ತೀಯ, ನೀರನ್ನು ಕೊಡ್ತೀಯ, ಪಂಚಭೂತಗಳನ್ನ ನಮ್ಗ ಸಮರ್ಪಣೆಯನ್ನ ಮಾಡಿದೀಯ. ನಿನ್ನ ಭಾವ ನನ್ನ ದೇಹದ ಗುಡಿ, ನುಡಿ ಉಡಿ ಕಂಬ ಆಗೈತಿ, ನಿನ್ನಿಂದಲೇ ಎಲ್ಲವೂ ತಂದೆ. ನಾನು ಅನ್ನೋದು ಇಲ್ಲೆಲ್ಲವೂ ಪೊಳ್ಳು. ಅಹಂಕಾರವನ್ನ ಮನುಷ್ಯ ಬಿಡಬೇಕು. ಅಹಂಕಾರವಿಲ್ಲದೆ, ಅಹಂಕಾರ ಇದ್ರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯವಿಲ್ಲ. ಮನುಷ್ಯನಿಗೆ ಬದುಕಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟೇ ಮಾತ್ರ ಇರ್ಬೇಕೆ ಹೊರತಾಗಿ ಬಹಳ ಅತಿಯಾದ್ರ ಅದೇನಾಗತ್ರಿ, ಅತಿರೇಕಕ್ಕೆ ಹೋಗ್ತದ ಅಂತ ಹೇಳ್ತಾರ. ಹಾಗಾಗಿ ಮನುಷ್ಯನಿಗೆ ಅಹಂಕಾರ ಇರುವುದು ಅಷ್ಟೊಂದು ಒಳ್ಳೆಯದಲ್ಲ. ಮನುಷ್ಯ ಅಹಂಕಾರವನ್ನ ಬಿಡಬೇಕು. ಎಲ್ಲವೂ ಭಗವಂತನ ಕೃಪೆಯಿಂದನೇ ಸಾಧ್ಯ. ಯಾವುದು ಭಗವಂತನ ಕೃಪೆ ಇಲ್ಲದೆ, ಪರಮಾತ್ಮನ ಕೃಪೆ ಇಲ್ಲದೆ, ಆ ದೇವರ ಕೃಪೆ ಇಲ್ಲದೆ ಯಾವುದು ಕೂಡ ಸಾಧ್ಯವಿಲ್ಲ. ನಾನು ಅನ್ನುವುದನ್ನ ಬಿಡಬೇಕು. ನಾವು ನಮ್ಮದು ಅನ್ನುವ ಆ ರೀತಿ ಬದುಕಬೇಕು. ಎಲ್ಲವೂ ಭಗವಂತ ಇದ್ದಿದ್ರಿಂದ ಮಾತ್ರ ನಮ್ಮ ಸಾಧ್ಯವಾಗತ್ತೆ ಹೊರತು ಇಲ್ಲೇ ಇದ್ರೆ ಅದು ಸಾಧ್ಯವಾಗುವುದಿಲ್ಲ ಅಂತೆ ಕವಿಗಳು ಇಲ್ಲಿ ಹೇಳ್ತಾರ. ಮಕ್ಕಳೇ, ನಿಮಗೆ ಈ ಪದ್ಯದ ಸಾರಾಂಶ ತಿಳಿದಿದೆ. ಆ ನಂತರ ನಿಮಗೆ ಇದರಲ್ಲಿ ಏನಾದರೂ ಸಂದೇಹವಿದ್ದರೆ ನೀವು ಕಾಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣ, ಈ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನ ಬಿಡಿಸುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ನಮಸ್ಕಾರ.